28ಕ್ಕೆ ಸಮಾವೇಶ ಮಾಡ್ತಾವ್ರೆ.
ಸರ್, ಈಗ ಸಮಾವೇಶ ಮಾಡೋದಕ್ಕೂ ವರದಿಗೂ ಸಂಬಂಧ ಏನು? ಅವರು ತುಳಿತಕ್ಕೆ ಒಳಗಾದಂಥ ಕೆಲವೊಂದಿಷ್ಟು ಸಮಾವೇಶಗಳು ಆಗಬೇಕು, ಸರ್ಕಾರದ ಗಮನಕ್ಕೆ ತರಬೇಕು, ಅವರು ನ್ಯಾಯ ಒದಗಿಸಿಕೊಡ್ಬೇಕಾದ ನ್ಯಾಯ ಕೇಳುವಂಥದ್ದು ಅವ್ರ ಧರ್ಮ. ಸಮಾವೇಶ ಮಾಡ್ತಾರೆ, ತಪ್ಪೇನಿದೆ? ಕಾಂತರಾಜು ವರದಿ ಈಗಾಗಲೇ ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ಸ್ಪಷ್ಟನೆ ಪಡಿಸಿದ್ದಾರೆ. ಕಾಂತರಾಜು ವರದಿ ತೊಗೊಂತೀವಿ ಅಂತ ಹೇಳಿದ್ದಾರೆ. ಇನ್ನೂ ಟೈಮ್ ಇದೆ ಅವರಿಗೆ, ಜನವರಿ 31ರವರೆಗೂ ಇದೆ, ಅದರೊಳಗೆ ಕೊಡ್ತಾರಂತ ವಿಶ್ವಾಸದಿಂದ ಇದ್ದೀವಿ. ಅವ್ರು ಕೊಟ್ಟರೆ ತೊಗೊಂತೀವಿ.
ಸರ್, ಪ್ರಬಲ ಸಮುದಾಯಗಳ ವಿರೋಧದ ನಡುವೆನೂ ಕೂಡ
ಸರ್, ಈಗ ಪ್ರಬಲ ಸಮುದಾಯದ ವಿರೋಧ ಅನ್ನೋದಕ್ಕಿಂತ ಮೊದಲು ವರದಿಯನ್ನು ತೆಗೆದುಕೊಳ್ಳೋಣ, ವರದಿಯನ್ನು ನೋಡೋಣ, ವರದಿ ಒಳಗೆ ಏನಿದೆ ವಾಸ್ತವ ಸತ್ಯ ತಿಳ್ಕೊಳ್ಳೋಣ. ತಿಳ್ಕೊಂಡ ಮೇಲೆ ವರದಿ ಅಂಗೀಕಾರ ಆಗೋದು ಮತ್ತೊಂದು ಆಮೇಲೆ ನಿರ್ಧಾರ ಮಾಡೋಂಥದ್ದು.
ಹಾಗಾದ್ರೆ ಆಯೋಗದ ಅವಧಿ ವಿಸ್ತರಣೆ ಆಗೋದಿಲ್ವಾ? ಹಾಗಾದ್ರೆ
ಸರ್, ಈಗ ಎಲ್ಲಿವರೆಗಿದೆ? ಈಗ ವಿಸ್ತರಣೆ ಮಾಡಿದ್ದೀವಿ, ಅದಾದಮೇಲೆ ಮತ್ತೆ ಡೇಟ್ ಹೇಳೋಣ ಅಂತ.
ಅಲ್ಲ, ಒಟ್ಟಿನಲ್ಲಿ 31ರೊಳಗಡೆ ವರದಿ
ಅಂದ್ರೆ ಮತ್ತೆ ವಿಸ್ತರಣೆ ಮಾಡ್ತೀರಿ ಸರ್?
ಸರ್, ನಾನು ಹೇಳಕತ್ತಿದ್ದು ಮೊದಲು ಅವಧಿ ಅದರೊಳಗೂ ಕೊಡ್ತೀನಿ ಅಂತ ಹೇಳಿದ್ದಾರೆ.
ತಗೊಂತೀರ?
ಸರ್, ಕಳೆದ ಬಾರಿನೂ ಹಾಗೆ ಹೇಳಿದ್ರು ಅವರು.
ಯಾರು? ಜಯಪ್ರಕಾಶ್ ಹೆಗಡೆ ಅವರು ಹೇಳಿದ್ದಾರೆ.
ನಿಮ್ಮ ಒಳಗಡೆ ವಿರೋಧ ಇದೆಯಲ್ಲ ಸರ್, ಆ ವಿರೋಧ ಕಾರಣಕ್ಕಾಗಿ ಸರ್
ಸರ್, ಯಾರ್ದು ನಮ್ಮಲ್ಲಿ ಯಾರ್ದು ವಿರೋಧ ಇಲ್ಲ. ಹಂಗೆ ವಿರೋಧ ಇದೆ ಅಂತ ಮಾಧ್ಯಮದೊಳಗೆ ಸೃಷ್ಟಿ ಆಗ್ತಾ ಇರೋದು, ಯಾವುದು ವಿರೋಧ ಇಲ್ಲ
ಒಟ್ಟಿನಲ್ಲಿ 31ರೊಳಗಡೆ ನೀವು ವರದಿ ತಗೊಂತೀರ?
ಸರ್. ಅವ್ರಿಗೆ ವರದಿ ಕೊಟ್ಟರೆ ನಿಶ್ಚಿತವಲ್ಲ ತಗೊಂತೀವಿ.
ಸರ್, ಅವ್ರು ಕಳೆದ ಬಾರಿನೂ ಹಾಗೆ ಹೇಳಿದ್ರು, ನವೆಂಬರ್ 23 ಒಳಗೆ ನಾವು ಕೊಟ್ಟೆ ಕೊಡ್ತೇವೆ, ವರದಿ ರೆಡಿ ಇದೆ ಅಂತ. ಮತ್ತೆ ವಿಸ್ತರಣೆ ಆಯ್ತು ಸರ್. ಕುಂಟ್ನಪ್ಪ ಹೇಳ್ತಾ ಇದೆಯಾ ಸರ್ಕಾರ ಅಥವಾ ಇದು ಆಯೋಗ ಅಂತ?
ಇಲ್ಲ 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 ಇಲ್ಲ, ಸರ್ಕಾರ ಕುಂಟನೆ.
ಸರ್, ಈಗ ನೀವು ಮಾಧ್ಯಮದ ಮೇಲೆ ಗೂಬೆ ಕೂರಿಸ್ತಾ ಇದ್ದೀರಿ, ಮಾಧ್ಯಮಗಳು ವಿರೋಧ ಮಾಡ್ತಿದೆ ಅಂತೇಳಿ. ನಿಮ್ಮಲ್ಲಿರುವಂತಹ ಮೇಲ್ಜಾತಿ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯ ಪ್ರಬಲವಾಗಿ ವಿರೋಧ ಮಾಡಿದೆ, ಅದು ತಮ್ಮ ಗಮನಕ್ಕೆ ಬಂದಿದೆ ಇಲ್ವಾ ಸರ್?
ಸರಿ ಸರ್, ನಮ್ಮ ಗಮನಕ್ಕೆ ಬಂದಿದೆ. ನಾನು ಮಾಧ್ಯಮದೊಳಗೆ ಹೇಳಿದ್ದೀನಿ, ವರದಿ ನೋಡಲಾರ್ದೆ, ವರದಿಯನ್ನು ಓದಲಾರ್ದೆ ವಿರೋಧ ಮಾಡೋದು ತಪ್ಪು. ಆ ವರದಿಯನ್ನು ನೋಡೋಣ, ಆ ವರದಿಯನ್ನು ಓದೋನು, ವಾಸ್ತವ ಅಂಕಿಅಂಶಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಮತ್ತು ಇನ್ನೂ ಒಂದು, ಕಾಂತರಾಜು ವರದಿ ಯಾವುದೇ ಜಾತಿ ಜನಗಣತಿ ಅಲ್ಲ. ಅದು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕವಾಗಿ ಈ ರಾಜ್ಯದೊಳಗೆ ಯಾವ ಜನ ಎಷ್ಟೆಷ್ಟಿದ್ದಾರೆ ಅನ್ನೋದು ತಿಳ್ಕೊಳ್ಳುವಂಥ ವರದಿ ವಿನ ಜಾತಿ ಜನಗಣತಿ ಅಲ್ಲ.
ಸರ್, DCM ಕೂಡ ಸೈನ್ ಹಾಕಿದೆ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
DCM ಗೊತ್ತಿಲ್ಲ ಸರ್ ಈ ವಿಚಾರ, ಜಾತಿ ಗಣತಿ ಎಲ್ಲಾನು
DCMಗೆ ಕನಿಷ್ಠವಾಗಿ ಮಾಹಿತಿ ಇಲ್ವಾ ಸರ್?
DCM ಅವರಿಗೂ ಗೊತ್ತಿದೆ, ಮುಖ್ಯಮಂತ್ರಿಗಳಿಗೂ ಗೊತ್ತಿದೆ, ಎಲ್ಲ ಮಂತ್ರಿಗಳಿಗೂ ಗೊತ್ತಿದೆ.
ಅದಕ್ಕೆ ಸೈನ್ ಹಾಕಿದಾರಲ್ಲ ಸರ್.
ಅದ್ರ ಬಗ್ಗೆ ನಿರ್ಧಾರಗಳಾಗ್ತವೆ
ಸರ್, ಈಗ ananth kumar hegde ಅವ್ರಿಗೆ ಏನೋ ಸವಾಲ್ ಹಾಕಿದ್ರಿ ಸರ್ ನೀವು ಕೂಡ.
ರಾಜ್ಯದ ಉಪಮುಖ್ಯಮಂತ್ರಿಗೆ ಮಾಹಿತಿ ಕೊರತೆ ಇದೆ ಅಂತ ಆಯ್ತು.
ananth kumar hegde ಅವ್ರಿಗೆ ನೀವು ಕೂಡ ಸವಾಲೆಲ್ಲ ಹಾಕಿದ್ರಿ
ಸರ್, ಈಗ ananth kumar hegde ಅವರಿಗೆ ನಾನು ಹೇಳಿದೆ, ಮುಖ್ಯಮಂತ್ರಿಗಳಿಗೆ ಏನೋ ಅವಾಚ್ಯ ಶಬ್ದಗಳಿಂದ ಮಾತಾಡಿದ್ರು, ನಾನು ಅವ್ರಿಗೆ ಹೇಳಿದೆ. ಆದರೆ ನನಗೆ ಈಗ ಪ್ರೂವ್ ಆಯಿತು, BJPಯವರು ಅವನ್ನ ಹುಚ್ಚ ಅಂತ ತಿಳ್ಕೊಂಡಿದ್ದಾರೆ. ಅವನೊಬ್ಬ ಹುಚ್ಚ ಅಂತ. ಯಾಕಂದರೆ ರಾಜ್ಯದ ಅಧ್ಯಕ್ಷರು ಹೇಳಿದಾರೆ, ಆತನ ಮಾತು ನಾವು ಕನ್ಸಿಡರ್ ಸಂಬಂಧ ಇಲ್ಲ, ಆತನ ಮಾತಿಗೆ ನಾವು ಬೆಲೆ ಕೊಡೋಂಥ ಅವಶ್ಯಕತೆ ಇಲ್ಲ. ಆತ ಮಾತಾಡಿದ್ದಕ್ಕೆ ಪಕ್ಷ ಸಂಬಂಧ ಇಲ್ಲ ಅಂದಮೇಲೆ ನನಗನ್ಸಿದ ಮಟ್ಟಿಗೆ ಆತೊಬ್ಬ BJP ಒಳಗಿರುವಂಥ ಹುಚ್ಚ. ಅದನ್ನು ದಯಮಾಡಿ ಉತ್ಸಾಹ ಸ್ಪರ್ಧೆ ಸೇರಿಸುವಂಥ ಕೆಲಸವನ್ನಾದರೂ ಮಾಡಲಿ BJPಯವರು.
ಅಲ್ಲ, ಸರ್ಕಾರ ನಿಮ್ದೇ ಇದೆ, ಆದ್ರೆ ಮಾತ್ರ ಆಗ್ಲಿಲ್ಲ ಅವ್ರ ಮೇಲೆ.
ಏನು ಕ್ರಮ?
ಅವಾಚ್ಯ ಪದಗಳು ಬೈದ್ರೆ ಸರ್ ಕ್ರಮ ಆಗ್ಬೇಕಾಗಿತ್ತು.
ಅವ್ರ ಅವಾಚ್ಯ ಪದಗಳನ್ನು ಬೇದಿದ್ದಕ್ಕೆ ಈಗಾಗಲೇ ಏನೇನು ಹೇಳ್ಬೇಕಾಗೈತೆ ಹೇಳಿದ್ದೀವಿ, ಮೊನ್ನೆ ಹೇಳಿದ್ದೀನಲ್ಲ ನಾನು.
ರಾಜಕೀಯವಾಗಿ ಹೇಳಿದ್ರೆ ಸರ್
ಹಾಂ,
ಆಗಿದೆ, ಕಠಿಣ ಸೆಕ್ಷನ್ಗಳನ್ನು ಹಾಕಿಲ್ಲ, ನೋಟ್ ಹಾಕಿಲ್ಲ.
ಕಠಿಣ ನೋಡೋಣ, ಅದ್ರ ಬಗ್ಗೆ ಮುಖ್ಯಮಂತ್ರಿಗಳು, ಹೋಮ್ ಮಿನಿಸ್ಟರ್ ಅದನ್ನು ನಿರ್ಧಾರ ಮಾಡ್ತಾರೆ.
ಪದಗಳ
ನನಗೆ ತಿಳಿದಿದ್ದ ಮಟ್ಟಿಗೆ ಈಗ ಏನಾದರೂ ಒಬ್ರು ಮಾತಾಡ್ತಾರೆ, ಅವ್ರಿಗೆ ಸ್ವಲ್ಪ ತಲೆ ಸರಿ ಇಲ್ಲ ಅಂತ ಮಾತಾಡೋದನ್ನ ಕೈ ಬಿಡ್ತಾರಲ್ಲ, ಏನು ಮಾಡ್ತಾರೆ? ಅವ್ರು ಹೋಗ್ಲಿ ಬಿಡೋ ಹುಚ್ಚ ಅಂತಾರ, ಹೋಗ್ಲಿ ಬಿಡಪ್ಪ ಅವನೊಬ್ಬ ಒಂದು ತಲೆ ಸರಿ ಇಲ್ಲ ಅಂತಂತಾರಲ್ಲ, ಹಂಗೆ.
ಹುಚ್ಚಿನ ಟ್ರೀಟ್ಮೆಂಟ್ ಕೊಡ್ಬೇಕಲ್ಲ ಸರ್, ಹುಚ್ಚಿನ ಸರಿ ಮಾಡಿ ಟ್ರೀಟ್ಮೆಂಟ್
ಹಾಂ, ಅದಕ್ಕೆ ದಯಮಾಡಿ ರಾಜ್ಯದ ಅಧ್ಯಕ್ಷರು, BJPಯ ರಾಜ್ಯದ ಅಧ್ಯಕ್ಷರು ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ರಿ, ಇಲ್ಲಾಂದ್ರೆ ನಾವು ಕೊಡ್ತೀವಿ ಟ್ರೀಟ್ಮೆಂಟ್.
ಸರ್. ಇನ್ನೊಂದು ಎರಡು DCMಗಳು ಹೆಚ್ಚುವರಿ DCM ಕೇಳ್ತಾ ಇದಾರಲ್ಲ, ಅವರೆಲ್ಲರೂ ಎರಡೆರಡು ಕ್ಷೇತ್ರಗಳನ್ನ ಗೆಲ್ಲಿಸ್ಕೊಂಡ್ ಬರ್ಬೇಕಲ್ಲ.
ಅದು ಪಕ್ಷದ ನಿರ್ಧಾರ, ನಮ್ಮ ನಿರ್ಧಾರ ಅಲ್ಲ. Thank you
ಯತೀಂದ್ರ ಅವರು 5 ವರ್ಷಗಳ ಕಾಲ ಸಿದ್ದರಾಮಯ್ಯ ಅವರೇ ಸಿಎಂ ಆಗಿರ್ತಾರೆ ಅಂತ.
ಸರ್. ನಿನ್ನೆ ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ, ನಾನು ಜೊತೆಗೇ ಇದ್ದೆ, ಸ್ಪಷ್ಟನೆ ಪಡಿಸಿದ್ದಾರೆ ಮುಖ್ಯಮಂತ್ರಿಗಳು. ಅದೆಲ್ಲ ಹೈಕಮಾಂಡ್ ನೋಡೋವಂಥದ್ದು ಅಂತಂದು ಅಂತ ದೊಡ್ಡವ್ರು ಹೇಳಿದ ಮೇಲೆ ನಾನು ಇನ್ನೂ ಅವ್ರಿಗಿಂತ ಭಾಳ ಸಣ್ಣವನು, ಅದ್ರ ಬಗ್ಗೆ ಮಾತಾಡೋದು ತಪ್ಪದು
ಸರ್. ಲೋಕಸಭೆ ಚುನಾವಣೆ ಸರ್ ಈಗ ಲೋಕಸಭೆ ಚುನಾವಣೆ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಹೋಗುತ್ತಾ ಅಥವಾ ಸಾಮೂಹಿಕ ನಾಯಕತ್ವದಲ್ಲಿ ಹೋಗುತ್ತಾ?
ಸರ್.
ಯಾಕಂದ್ರೆ ಯತೀಂದ್ರ ಸಿದ್ದರಾಮಯ್ಯ ಕೋಟ್ ಮಾಡಿದ್ದಾರೆ ಅದನ್ನ.
ನಮ್ಮಲ್ಲೇ ಕಾಂಗ್ರೆಸ್ದೊಳಗೆ ಸಾಮೂಹಿಕ ನಾಯಕತ್ವನೂ ಇದೆ. ಸಿದ್ದರಾಮಯ್ಯ, DK Shivakumar ಹೇಳಿದ್ದಾರೆ ನಿನ್ನೆ ಸಿದ್ದರಾಮಯ್ಯವ್ರ ನಾಯಕತ್ವ, ಯಾಕಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳವರು ನಾಯಕತ್ವ, ಅವ್ರ ನಾಯಕತ್ವದಾಗ ಹೋಗ್ತಾ ಇದ್ದೀವಿ ಸರಿ.
ಒಂದ್ ವೇಳೆ ಸೋತ್ರು ಅವರೇ ನೈತಿಕ ಹೊಣೆ ಹೊರಬೇಕು ಸರ್.
ಸೋತ್ರಿ ಎಲ್ಲರೂ, ಗೆದ್ರು ಎಲ್ಲರೂ, ಆದರೆ ನಾಯಕತ್ವ ನಮ್ಮ ನಾಯಕರು ಅವರೇ.
ಅವ್ರು ಹೇಳಿದ್ರು ಗೆದ್ರೆ ನಾವು ಸಿದ್ದರಾಮಯ್ಯ ಅವರಿಗೆ ಕ್ರೆಡಿಟ್ ಹೋಗುತ್ತೆ ಅಂತ.
ನಾವು ಗೆದ್ದೇ ಗೆಲ್ತೀವಿ, ಅದ್ರ ಬಗ್ಗೆ ನಿಮಗೂ ಸಂಶಯ ಬೇಡ. 15ರಿಂದ 20 ಸೀಟ್ ಗೆದ್ದೇ ಗೆಲ್ತೀವಿ.
ಸರಿ ಸರ್.
ಎಸ್.